ನಮಸ್ತೆ ವಿದ್ಯಾರ್ಥಿಗಳೇ, ಕನ್ನಡ ಕಲಿಯುವಂತಹ, ಕನ್ನಡ ಆಸೆ ಪಡುವಂತಹ ನನ್ನ ಸ್ನೇಹಿತರೆ, ಈ ದಿನ ನಿಮಗೆ ನನ್ನ ಈ ವಿಡಿಯೋನಲ್ಲಿ ವರ್ಣಮಾಲೆ ಅಕ್ಷರಗಳನ್ನು ಬಳಸಿಕೊಂಡು ಒಂದಷ್ಟು ಸರಳ ಪದಗಳನ್ನು ಮಾಡಿದ್ದೀನಿ. ಇದರ ಸರಳ ಪದಗಳನ್ನು ಓದ್ತೀನಿ, ನನ್ನ ಜೊತೆ ನೀವು ಓದಿ ಹಾಗೂ ಅದು ಅದರ ಅರ್ಥವನ್ನು ನೀವು ಬೇರೆಯವರ, ನಿಮ್ಮ ಕನ್ನಡ ತಿಳಿದಿರೋರ ಹತ್ರ ಕೇಳಿ ತಿಳ್ಕೊಂಡು ಅದರ ಚಿತ್ರಗಳನ್ನು ನೀವು ಒಂದು ಸಂಗ್ರಹ ಮಾಡಿ ಕಲಿಯೋದಕ್ಕೆ ಪ್ರಯತ್ನ ಪಡಿ ಅಕ್ಷರ ಪದಗಳನ್ನು. ಮೊದಲಿಗೆ ಅಗಲ, ಅಚಲ, ಅಜಯ, ಅದರ, ಅಮರ, ಅರ, ಅರಸ, ಅವನ, ಆಕರ, ಆಗ. ಆಯಿತಾ? ಆಯಿಂದಾಯಿತು ನೋಡಿ. ಆಗಮ, ಆಗರ, ಆಗಸ, ಆಟ, ಆತ, ಆದರ, ಆಲ, ಆಲಯ, ಆಶಯ, ಆಸನ, ಇತರ, ಇನ, ಇವಳ, ಇವರ, ಇಹ, ಇದರ, ಈಶ, ಈಚಲ, ಈಗ, ಉಗಮ. ನೆಕ್ಸ್ಟು ಅದಾದಮೇಲೆ ಉಡ, ಉದಕ, ಉದಯ, ಉದರ, ಉಭಯ, ಉರ, ಉರಗ, ಊಟ, ಋತ, ಋಣ, ಎರಕ, ಏಕ, ಏತ, ಐವರ, ಒಣ, ಒರಟ, ಓತಿ, ಓಲಗ, ಔಷಧ, ಓಟ, ಔಡಲ, ಕಮಲ, ಕದ, ಕವನ, ಕಡಗ, ಕಣ, ಕನಕ, ಕರ, ಕಲಹ, ಕವಚ, ಕಸ, ಖಂಡ, ಖಗ, ಗಗನ, ಗಜ, ಗಣಕ, ಗಮಕ, ಗಮನ, ಗರಗಸ, ಘಟಕ, ಘಮಘಮ, ಚಪಲ, ಚಮಚ, ಚರಕ, ಚರಟ, ಚರಣ, ಚಲನ, ಛಲ, ಜಗಳ, ಜ ಜಟಕ, ಜಡ, ಜನ, ಜನಕ, ಜನಬಲ, ಜನಮನ, ಜಪ, ಜಲ, ಜಲಚರ, ಜಲಜ, ಜಲಜನಕ, ಜಳಕ, ಝಳಝಳ, ಟಕ ಟಕಮಕ, ತಬಲ, ತರಹ, ತವಕ, ತಳಮಳ, ಥಳಥಳ, ದಡ, ಧನ, ದಮನ, ದಯ, ದರ, ದವಸ, ದಶಕ, ದಶಮ, ದಹನ, ದಳ, ಧನ, ಧನ, ಧನಮದ, ಧವಲ, ಧವಳ, ನಗದು, ನಗರ, ನಟ, ನತ, ನಭ, ನಮನ, ನಯನ, ನರ, ನರಕ, ನವ, ಪಚನ, ಘಟ, ಪದ, ಪಟ, ಪದಕ, ಪದರ, ಪ ವರ, ಪರ, ಪರಮ, ಪದ, ಪವನ, ಫಲ, ಫಲಕ, ಬಡತನ, ಬರ, ಬರಹ, ಬಲ, ಬಸವ, ಬಹಳ, ಬಳಗ. ನೆಕ್ಸ್ಟು ಭಯ, ಭರತ, ಭವನ, ಮಕರ, ಮಗ, ಮಠ, ಮತ, ಮನ, ಮರ, ಮರಣ, ಮಲ, ರಥ, ರಭಸ, ರಮಣ, ರಸ, ವಚನ, ವದನ, ವನ, ವರ, ವರಹ, ವಶ, ಶತಕ, ಶಮನ, ಶರ, ಶರಣ, ಶರಭ, ಶವ, ಸಕಲ, ಸದನ, ಸಫಲ, ಸಮ, ಸಮಯ, ಸಮರ, ಸರ, ಸರಳ, ಸರಸ. ಕೊನೆಯದಾಗಿದು ಸಲಗ, ಸಹಜ, ಹಠ, ಹಡಪ, ಹಣ, ಹದ, ಹವಳ, ರಮ, ಹವನ, ಲವ, ಲವಣ. ಇಷ್ಟು ಪದಗಳು ಸರಳವಾದ ಪದಗಳು. ನಾನು ನಿಮಗೆ ಮೊನ್ನೆ ಹೇಳ್ಕೊಟ್ಟಿದ್ದ ಅಕ್ಷರಗಳ ವರ್ಣಮಾಲೆ ಅಕ್ಷರಗಳಲ್ಲಿ ತೆಗೆದು ಇದನ್ನೆಲ್ಲ ಎಲ್ಲ ಸೇರಿಸಿ ಒಂದು ಅರ್ಥಭರಿತವಾದ ಪದಗಳನ್ನು, ಸುಲಭ ಪದಗಳನ್ನು, ಸರಳವಾಗಿರುವಂತಹ ಪದಗಳ ಪಟ್ಟಿಯನ್ನು ನಿಮಗೆ ಕೊಟ್ಟಿದ್ದೀನಿ. ಇದರ ಅರ್ಥಗಳನ್ನು ನೀವು ತಿಳಿದವ್ರು ಮ ಈ ಕನ್ನಡ ಮಾತಾಡೋರ ಹತ್ರನೋ ಇಲ್ಲ ನಿಮ್ಮ ಮನೆಯಲ್ಲಿ ತಂದೆ ತಾಯಿಗಳಿಗೋ ಯಾರಿಗಾದರೂ ಕೇಳಿ ಅರ್ಥವನ್ನು ತಿಳ್ಕೊಂಡು ಸಿಗುವಷ್ಟು ಚಿತ್ರಗಳನ್ನು ನೀವು ಒಂದು ಕಡೆ ಸೇರಿಸಿ ಅದರ ಅದಕ್ಕೂ ಈ ಪದಕ್ಕೂ ಇರುವಂತಹ ಒಂದು ಅರ್ಥವನ್ನು ತಿಳ್ಕೊಳ್ಳಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು ಮಕ್ಕಳೇ.